ಹಿಂದೆಲ್ಲ ಗೊತ್ತೇ ಆಗ್ತಿರ್ಲಿಲ್ಲ, ನಾವೆಲ್ಲ ಹೆಣ್ಮಕ್ಳು ಇನ್ವಾಲ್ವ್ ಆಗ್ತಿರ್ಲಿಲ್ಲ, ಒಂದು ಫೋನ್ ಕಾಲ್ ಇರ್ತಿರ್ಲಿಲ್ಲ. ಈಗ ಯಾವ ಮಟ್ಟಕ್ಕಾಗಿದೆ ಅಂದರೆ ಎಲ್ಲರಿಗೂ ಫೋನ್ ಕಾಲ್ ಈಗ ಏನು 15 ದಿವಸ 20 ದಿವಸದಿಂದ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಎಲ್ಲರಿಗೂ ಬಂದಿರಬೇಕು ಫೋನ್ ಕಾಲೆಲ್ಲ, ಎಲ್ಲ ಸದಸ್ಯರನ್ನು ನಾವು ಮುಟ್ಟಿದ್ದೀವಿ. ಅದೇ ರೀತಿಯಾಗಿ ತುಮ್ಕೋಸ್ ಎಲೆಕ್ಷನ್ನು ಯಾರಿಗೂ ಗೊತ್ತಿಲ್ದಂಗೆ ಆಗ್ತಿತ್ತಲ್ಲ, ಯಾಕೆ ಈಗ ಯಾಕೆ ಇಷ್ಟೊಂದು ಮಟ್ಟಕ್ಕೆ ಬೆಳೆದಿದೆ ಅಂದರೆ ಜನರಲ್ಲಿ ಒಂದು ಆ ತುಮ್ಕೋಸ್ ಅಂದರೆ ಪವಿತ್ರವಾದ ಒಂದು ಸಂಸ್ಥೆ ಅನ್ನೋದು ಎಲ್ಲರಿಗೂ ಗೊತ್ತಿರೋವಂಥ, ಎಲ್ಲದೂ ಟ್ರಾನ್ಸ್ಪರೆಂಟಾಗಿ ನಡೆಯುತ್ತೆ. ತುಮ್ಕೋಸ್ ಅಂದರೆ ಯಾವ ಥರದ ದುರ್ವ್ಯವಹಾರಗಳು ಯಾವುದೂ ನಡೆಯಲ್ಲ. ಎಲ್ಲರ ಮುಖೇನ ನೀವು ಏನು ಸದಸ್ಯರು ಏನು ಪರ್ಮಿಷನ್ ಕೊಡ್ತೀರೋ ಅದನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈಗೇನು ಒಂದು ಈ ಟೀಮ್ ಇದೆಯಲ್ಲ, ಅದು ಏನು ನಿಮ್ಮ ಸೇವೆಗೆ ನಮ್ಮ ರೈತರ ಎಲ್ಲ ಈಗ ಉಳಿತಾಯ ಹಣ ಅಂತ ಹೇಳ್ತಾ ಇದ್ದಾರಲ್ಲ ಅಣ್ಣವರೆಲ್ಲ, ನನಗೆ ತುಮ್ಕೋಸ್ ಬಗ್ಗೆ ಅಷ್ಟೊಂದು ವಿಷಯ ಗೊತ್ತಿಲ್ಲ. ಆದರೆ ತುಮ್ಕೋಸಿನಲ್ಲಿ ಉಳಿತಾಯ ಹಣ ಅಂದರೆ ನಮ್ಮ ರೈತರ ಹನಿ ಹನಿ ಬೆವರಿನ ಹನಿಯಾದ ಹಣ ಅದು. ಯಾರು ಸಹ ಅದಕ್ಕೆ ಧಕ್ಕೆ.
ಪಕ್ಕದಲ್ಲಿರೋಂಥ ಹೊನ್ನಬಗೆಯ ಪಂಚಾಯತ್ ಹೋಗಿ ಈ ಸೊತ್ತು ಕೊಡ್ರಪ್ಪ, ಯಾರ ಹೆಸರಿಗೆ ಐತೆ ಅದು, ಇಷ್ಟು ಗೊತ್ತಾಗಲ್ಲ. ಹೋಗಿ ಒಂದು ಪಾಣಿ ತೋರಿಸ್ತಾರೆ ಅಂತ ಹಳ್ಳಿಗಳ ಮೇಲೆಲ್ಲ ಹೋಗಿ ನೋಡ್ರಿ, ಅವ್ರ ಹೆಸರಿಗೆ ಐತೆ ನೋಡ್ರಿ, ಅವ್ರ ಹೆಸರಿಗೆ ಐತೆ ನೋಡ್ರಿ, ಅವ್ರು ಬರ್ಷೆ ಮುಡಿದಾರೆ. ಎಲ್ಲಿ ಎಕೆ ಹೋಗಿ ಕೇಳ್ತೀಯೋ, ಚೆನ್ನಾಪುರದಾಗ ಕೇಳ್ತೀಯೋ, ತವರಿಕೆರೆ ಕೇಳ್ತೀಯೋ, ಯಾವ ಊರಾಗ ಕೇಳಿದ್ರು ಬರ್ಷೆ ಮುಡಿದಾರೆ, ಬರ್ಷೆ ಮುಡಿದಾರೆ. ರಾತ್ರಿ 9:30 10 ಗಂಟೆ ಫೋನ್ ಬರ್ತವೆ. ಇದ್ಲ ಚುನಾವಣೆ ಪ್ರಚಾರ ಮಾಡೋನು, ಇದ್ಲ ಅವ್ರು ಫೋನ್ ಮಾಡಿದ್ ಮಾತಾಡಿದ್ ಕೇಳ್ದಂಗಿದ್ರೆ ಇವ್ರು ಎಂತಾರಪ್ಪ ಅಂತ ಅನುಷ್ಠಾನಕ್ಕೆ ಇದ್ದೇನಪ್ಪ ಇವ್ರಿಂತ ಬೇಜವಾಬ್ದಾರಿ ಅನ್ಸ್ಕೊಂಡು ಅಷ್ಟು ಕಷ್ಟವಾಗಿ ನಮ್ಗೆ ಸೆಕ್ರೆಟರಿ ಆಗಿರೋದ್ರಿಂದ ಇಲ್ಲಿ ಅಷ್ಟು ಕಿರುಕುಳ ಕೊಡ್ತಿದ್ದಾರೆ. ರಾತ್ರಿ ಯಾರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿಸ್ತಾರೆ, ಅವ್ರು ಹೇಳಿ ಕೇಳು ಕೇಳು ಅಂತಾರೆ. ನಾವಿಲ್ಲಿ ಮತ ಕೇಳೋನು, ನಿಮ್ಮ ಹತ್ರ ಏನು ಇವ್ರು ಭಿಕ್ಷೆ ಬೇಡ್ದಂಗೆ ನಾವು ಬೇಡ್ತಾ ಇದ್ವಿ, ಅವ್ರಲ್ಲಿ ಕೇಳ್ತಾ ಇದ್ವಿ, ಕೇಳು ಬಿಡಬೇಡ್ರಿ ನೀವು ಮಾತಾಡೋ ಮಾತು ಅದು ಯಾರ್ಯಾರೋ ನಂಬರ್ನಾಗೆ ಅಪ್ಪ ಗೊತ್ತಿದ್ದಾರ ಹತ್ರನೇ ಮಾಡಿಸ್ತಾರೆ. ಏ ನಾನು ನಿನಗೆ ಗೊತ್ತಿಲ್ಲ ಅಣ್ಣ ಅಂತ ಕೇಳ್ತಾರೆ. ಗೊತ್ತು ಕಣಪ್ಪ, ಫೋನ್ ಬೇರೆ ಬೇರೆ ಕತ್ಲಾಗೆ ಆ ಫೋನ್ ಹಿಡ್ಕೊಂಡು ನಾವ್ ಯಾರು ಮಾತಾಡ್ತಾನೆ ಯಾರು ಬರುತ್ತೆ ಅಂತ ನೋಡೋಂತ ಅವಶ್ಯಕತೆ ಇರುತ್ತೆ. ಈಗ ಅಲ್ಲಿ ಯುದ್ಧಕ್ಕೆ ಹೋಗ್ತಾ ಇದೀವಿ, ನಮ್ಮನ್ನು ಪಮ್ಮನ ನೋಡಲ್ಲ, ಯುದ್ಧಕ್ಕೆ ಯಾರು ಬರ್ತಾರೆ ಅವನಿಗೆ ಹೊಡಿಬೇಕು ನಾವೀಗ. ಯಾಕಂದ್ರೆ ನಾವು ಹೋಗ್ತಿರೋದಂತ ಜಾಗ ಇದು ಈಗ.
ಸುಮಾರು 5ರಿಂದ 10 ಕೋಟಿ ರೂಪಾಯಿ ಲಾಭನೂ ಬರಬೇಕು, ಜನಗಳಿಗೂ ಉಪಯೋಗ ಆಗಂತ ವ್ಯವಸ್ಥೆ ಆಗಬೇಕು, ಸಮಯನೂ ಉಳಿಬೇಕು. ಈ ಒಂದು ಚಿಂತನೆಯಲ್ಲಿ ನಿಮಗೆ ಗೊತ್ತಿರ್ಬೋದು, ಸಿರ್ಸಿಯಲ್ಲಿ ಹಲವಾರು ಜನ ಹೋಗಿ ನೋಡ್ಕೊಂಡ್ ಬಂದಿದ್ದೀರಾ, ಕಳಿಸಿದ್ರು ತುಮಕೂರಿಂದ ನೋಡ್ಕೊಂಬರಕ್ಕೆ, ಹೆಣ್ಣು ಮಹಿಳೆಯರು ಸಹ ತಾವು ಹೋಗಿದ್ರು ಅಲ್ಲಿಗೆ. ಆ ರೀತಿ ಏನು ಒಂದು ಗುಂಡು ಪಿನ್ನಿಂದ ಹಿಡಿದು ಪ್ರತಿಯೊಂದು ವಸ್ತು ಅಲ್ಲಿ ಸಿಗದಂತ ವ್ಯವಸ್ಥೆ ಇರೋದ್ರಿಂದ ನಮ್ಮೆಲ್ಲ ಮಾಡ್ಬೇಕು ಅಂತ ಚಿಂತನೆ ಮಾಡಿದ್ರೆ ನಿಮ್ಮೆಲ್ಲರೂ ಒಪ್ಪಿಗೆ ಸುಮಾರು ಕನಸಿದ್ದ ಇಷ್ಟೇ. ಆ ಸೂಪರ್ ಮಾರ್ಕೆಟ್ ಅಲ್ಲಿ ಒಂದು ಪ್ರತಿಯೊಂದು ವಸ್ತುನು ಅಲ್ಲಿ ನೀಡಿದ್ದೇ ಆಗಿದ್ರೆ ಸುಮಾರು ನೂರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡಿದ್ರೆ ತುಮಕೂರಿಗೆ ಆದಾಯ ಬರುತ್ತೆ. ಗುಣಮಟ್ಟದ ವಸ್ತುಗಳು ಇರ್ಬೋದು, ಅಲ್ಲಿ ವ್ಯಾಪಾರ ಮಾಡಿದ್ರೆ ಕೇವಲ 5-5%, 2, 4ರಿಂದ 5% ಲಾಭ ಬಂದ್ರು ಸರ್ 5-6 ಕೋಟಿ ವರ್ಷಕ್ಕೆ ಲಾಭ ಬರೋಂಥ ವ್ಯವಸ್ಥೆ ಇತ್ತು. ಅದು ಆದಾಯ ಬರ್ತಿತ್ತು, ತುಮಕೂರಿಗೆ ಆದಾಯ ಬರ್ತಿತ್ತು, ಅದು ರೈತರಿಗೆ ಬರ್ತಕ್ಕಂಥ ವ್ಯವಸ್ಥೆ.
ಇಂಥ ಹಲವಾರು ಯೋಜನೆಗಳನ್ನು, ಅದೇ ರೀತಿ ಒಂದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಬೇಕು ಅಂತ ಚಿಂತನೆ ಬಂದಾಗ ಇವತ್ತು ನೋಡಿ ಒಂದು ಪೆಟ್ರೋಲ್ ಬಂಕ್ ಇಂದ ಸುಮಾರು 40ರಿಂದ 50 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ ಒಂದೇ ಒಂದು ಪೆಟ್ರೋಲ್ ಬಂಕ್ ಇಂದ. ಇವೆಲ್ಲ ಜನಪರ ಕಾರ್ಯಕ್ರಮಗಳು.